ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ಇವತ್ತು ಈ ದಿವಿ ಹಲಸು ಅಂತ ಹೇಳ್ತಾರೆ, ಅಥವಾ ಈ ಇದು ಕಾಯಿ ಇರುತ್ತೆ, ಹಲಸಿನ ಕಾಯಿ, ಅದರದ್ದು ಪಳಿದ್ಯ ಅಥವಾ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಅದನ್ನ ಜೊತೆ. ನೋಡಿ, ಈ ರೀತಿ ಇಷ್ಟಿಷ್ಟು ಪೀಸ್ ಹೀಗೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಳ್ಬೇಕು. ಬೇಯಿಸ್ಕೊಳ್ಬೇಕಾದ್ರೆ ಹಾಕ್ಕೊಂಡು ಒಂಚೂರು ನೀರು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ಕೂಗನ್ನು ಕೂಗಿಸ್ಕೊಳ್ಳಿ, ಸಾಕಾಗತ್ತೆ, ಒಂದೇ ಒಂದು ಕೂಗು. ಸೊ ಅದು ಆ ಕಡೆ ಬೆಂದ್ಕೊಳ್ಳುತ್ತೆ. ನೋಡಿ, ಈಗ ಬೆಂದಿದೆ ಇಲ್ಲಿ. ನೋಡಿ, ಹಿಂಗೆ ಕಟ್ ಮಾಡಿದರೆ ಬರುತ್ತೆ, ಇಷ್ಟು ಬೆಂದಿರುತ್ತೆ ಅದು. ಒಂದು ಕೂಗಿದ್ರೆ ಸಾಕಾಗುತ್ತೆ. ಈ ಕಡೆ ನಾವು ರುಬ್ಕೊಳ್ಳೋದಕ್ಕೆ ಒಂದು ಅರ್ಧ ಕಪ್ಪಾಗಷ್ಟು ಕಾಯಿ ತೊಗೊಳ್ಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಅಕ್ಕಿನ ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ. ಒಂದು ಸ್ಪೂನ್ ಆಗಷ್ಟು ಅಕ್ಕಿನ ಒಂದು 5 ನಿಮಿಷ ನೆನೆಸ್ಬಿಟ್ಟು ತೊಳೆದು ನೋಡಿ ಈ ರೀತಿ ಅದನ್ನು ಬೆರೆಸ್ಕೊಳ್ಳೋಣ. ಹಾಗೆ ಖಾರಕ್ಕೋಸ್ಕರ ಒಂದೆರಡು ಹಸಿಮೆಣಸಿನ್ಕಾಯಿ ಸಹ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ರುಬ್ಕೊಂಡು ತೊಗೊಂಡು ಬನ್ನಿ. ನೋಡಿ, ಆಮೇಲೆ ಅದನ್ನೆಲ್ಲ ನಾನೇನು ಮಾಡಿದೆ, ಒಂದು ಪಾತ್ರೆಗೆ ಹಾಕ್ಕೊಂಡೆ. ಈ ರೀತಿ ಪೇಸ್ಟ್ ಮಾಡಿಕೊಂಡಿದ್ದೆ, ಅದನ್ನು ಪಾತ್ರೆಗೆ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಲೆ ಮೇಲೆ ಅದನ್ನು ಕುದಿಯೋಕ್ಕಿಟ್ಕೊಂಡೆ. ಈ ಬೆಂದಿದೆಯಲ್ವ ಹೋಳು, ಹಾಗಾಗಿ ಈಗಲೇ ಏನು ಬೆರೆಸೋದು ಬೇಡ, ಇದು ಒಂದು ಚೆನ್ನಾಗಿ ಕುದ್ದಾದ್ಮೇಲೆ ಬೆರೆಸೋಣ ಅಂತ ಅಂದ್ಕೊಂಡು. ನೋಡಿ, ಇದಕ್ಕೆ ಬೇಕಾಗಷ್ಟು ಫಸ್ಟ್ ಅದು ಹೋಳು ಬೇಕಾಗಷ್ಟು ಉಪ್ಪು ಹಾಕ್ಕೊಂಡಿದ್ವಿ. ಈಗ ಇದಕ್ಕೊಂದು ಸ್ವಲ್ಪ ಹಾಕ್ಕೊಂಡು ಈ ರೀತಿ ಒಂದು ಕುದಿ ಬಂದರೆ ಸಾಕು, ತುಂಬ ಹೊತ್ತೇನು ಕುದಿಸೋದು ಬೇಡ. ಈ ರೀತಿ ಒಂದು ಕುದಿ ಬಂದ ತಕ್ಷಣ ನಾವೇನು ಮಾಡಬೇಕು, ಹೋಳುಗಳನ್ನೆಲ್ಲ ಇಟ್ಕೊಂಡಿದ್ವಲ್ಲ ಬೇಯಿಸ್ಬಿಟ್ಟು ಅದು ನೋಡಿ ಈಗ ನಾನು ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀರು ಎಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೇಕಾಗತ್ತೆ. ಗಟ್ಟಿ ಏನಾರಿದ್ದರೆ ಒಂಚೂರು ನೀರು ಸೇರಿಸ್ಕೊಳ್ಳಿ. ಸೊ ನೋಡಿ, ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡೆ. ನೀರು ಆ್ಯಡ್ ಮಾಡಿದ ಮೇಲೂ ಅಷ್ಟೇ ಮತ್ತೆ ಒಂದು ಸ್ವಲ್ಪ ಒಂದು ಕುದ್ದಿ ಬರಬೇಕು. ಕುದ್ಮೇಲೆ ಕೆಳಗಡೆ ಪಾತ್ರೆನ ಇಳಿಸ್ಕೊಂಡ್ಬಿಡಿ. ಮೇಲಿಂದ ಒಂದು ಅರ್ಧ ಲೋಟದಷ್ಟು ಮೊಸರುನ ಅಥವಾ ಮಜ್ಜಿಗೆನ ಅದಕ್ಕೆ ಸೇರಿಸಿದ್ರೆ, ಕೆಳಗಡೆ ಇಟ್ಬಿಟ್ಟು ಸೇರಿಸ್ಬೇಕು, ಒಲೆ ಮೇಲೆ ಇದ್ದಂಗೆ ಬೇಡ. ಕೆಳಗಿಟ್ಬಿಟ್ಟು ಒಂದು ಅರ್ಧ ಲೋಟ ಮೊಸರು ಅಥವಾ ಮಜ್ಜಿಗೆನ ಸೇರಿಸಿ ಮೇಲಿಂದ ಒಂದು ಕರಿಬೇವು ಇಂಗಿನ ಒಗ್ಗರಣೆ ಕೊಟ್ಟರೆ, ಜೀರಿಗೆ, ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಇಂಗು ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಡಿ. ತುಂಬ ಟೇಸ್ಟಿಯಾಗಿರೋ ಪಳದ್ಯ ಅಥವಾ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ನಿಮಗೂ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.